Guys, welcome back to my second mini vlog.
No comments.
ಇದು ಏನದಪ್ಪ ಅಂದ್ರ ಈಗ ಬಂದು ಜಸ್ಟ್ ಅಂಗಡಿ ತರ ನೋಡ್ರಿ ಗೈಸ್, ಸಿದ್ದಪ್ಪ ಅವರು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತಲೆ
ಜಸ್ಟ್ ಈಗ ಬಂದೆ ರೀ. ಏನಂದ್ರ ಮಾರಿ ತೊಕೊಂಡ್ ಬಂದಿಲ್ಲ, ಹಂಗೆ ಬಂದ್ ನಿಂತ್ ಬಿಟ್ರ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ.
ನೋಡ್ರಿ ಸಿದ್ದಪ್ಪನ ಎಷ್ಟು ಸ್ಮಾರ್ಟ್ ಆಗ್ಯಾರ ನೋಡ್ರಿ. ಹೊಸ್ದಾಗಿ ಶಾಣಪ್ಪ ಬಂದಾರೆ ಬೆಂಗಳೂರಿಂದ. ಶಾಣಪ್ಪ ಏನಾತಪ್ಪ?
ಏನ
ಇವನೇನ್ ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಏ, ಏನಂತ ನೋಡ್ರಿ ಶಾಣಪ್ಪ. ಅಮ್ರಪ್ಪಣ್ಣ ಹೇಳಪ್ಪ ಶಾಣಪ್ಪ.
ಸಾವಿರ ರೂಪಾಯಿ ವಾಚ್ ಬಿದ್ದದ್ರಣ್ಣ.
ಬಡವ ನೊಂದಿದ್ದೇನೆ.
ಹೌದಣ್ಣ. ಇದು ಅಣ್ಣ ಡಾಗ್, ಇವು ಡಾಗ್ ಸತೀಶ್ ತಮ್ಮ ಏನಣ್ಣ ಇವ?
ಅದು ಬಿಟ್ಬಿಡಿ, ಅದೆಲ್ಲ ಬಿಟ್ಬಿಟ್ಟು ಸತೀಶ್ ಯಾರು, ಸತೀಶ್ ಬಿಹೇವ್ ಏನು?
ಹೌದಣ್ಣ. ಅಣ್ಣ ಈ- ಅಣ್ಣ ಇವ್ರು ಎಲ್ಲಿದ್ರಣ್ಣ ಎಷ್ಟು ದಿನ?
ಬೆಂಗಳೂರಾಗಿದ್ವಿ.
ಹಾ ಅಣ್ಣ.
ಬಂದೀವಿ.
ಹೌದಣ್ಣ.
ರೈತರ ಹುಲಿ ಅಂತ.
ಏನಂದೆ ಇನ್ನೊಂದ್ಸಲ?
ರೈತರ ಹುಲಿ ಅಂತ.
ಶರಣ ರೈತರಿದೆ ಅಣ್ಣ. ಅದ ಇದ್ರಾಗ ಸಂಘದಾಗ ಇರಲ್ಲ ಅಣ್ಣ ಅಧ್ಯಕ್ಷರು ನೀವೇ ಅಣ್ಣ?
ನಾವಲ್ಲ ಅಣ್ಣ.
ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು.
ಈಗ ನೀ ಏನತ್ತ ಅಣ್ಣ ಶಾಣು ರೈತರ ಹುಲಿ ಬಗ್ಗೆ?
ಏನ್ ಹೇಳಕ್, ಅವರೆಲ್ಲ ದೊಡ್ಡವರು, ಅವ್ರ ಬಗ್ಗೆ ಮಾತಾಡಕ್ ಆಗತ್ತ ನಾವು?
ಮಾತೇ ಬರ್ತಿಲ್ಲ.
ಮಾತೇ ಬರ್ತಿಲ್ಲ.
ಬರ್ತಿಲ್ಲ.
ಮಾತೇ ಇಲ್ಲ.
ಬರ್ತಿಲ್ಲ. ಸಿದ್ದಪ್ಪ ಅವ್ರು ನೋಡ್ರಿ, ಸಿದ್ದಪ್ಪ ಅವ್ರ ಸ್ಟೈಲ್.
ಇವು ಮಕ್ಕಳೇ ಅಲ್ಲ.
ಅಣ್ಣ ಹೇಳ.
ಬೋಳಿ ಮಗ ಅಂತ.
ಇಲ್ಲ ಅಣ್ಣ, ಮತ್ತೆ ಅದೇಗ ಏಯ್ ಹಿಂಗೊಂದ್ ಹೊಡಿಬೇಕು ನೋಡ್ರಿ ಅವಾಗ. ಇದೊಂದ್ ಸಿದ್ದ ಸಿದ್ದ ಏನಂತಪ್ಪ ಶಿವ ಬಂದಲ್ಲ. ಏ ಅಣ್ಣ,
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏನಣ್ಣ ಪಾರ ಅಲ್ಲಿ ಬರೀ ಅದೇ ತೋರಿಸ್ತದಲ್ಲ ಇದು ಅಣ್ಣ.
ಲಗ್ನ ಮಾಡ್ಬೇಕಂತ ಅದಕ್ಕೆ.
ಯಾಕೆ?
ಯಾವ್ದಕ್ಕ ಅವನು ಫಸ್ಟ್ ನೈಟ್ ಮಾಡ್ಬೇಕಂತ ಇದೆ.
ಏ
ಮತ್ತೆ ಕೇಳ್ಬೇಕು ಅವ್ನು ಫಸ್ಟ್ ಹೆಂಗ ಎದಕ್ ಮಾಡ್ಕೋಬೇಕಾರ.
ಏ ಹಿಂಗೆಲ್ಲ ಮಾತಾಡಿದಾಗ ಆಯ್ ಗಾಯ್ಸ್, ಹಿಂಗೆಲ್ಲ ಮಾತಾಡಿದಾಗ ಪಟಕ್ಕನ ಕೊಡ್ಬೇಕು ನೋಡ್ರಿ ಗಾಯ್ಸ್. ಆಮೇಲೆ ಶಿವ ಹೆಂಗ್ ಮಾತಾಡ್ತಾನಲ್ಲ ಶಿವ ನಿಮ್ ದೋಸ್ತ ನಿನ್ ಬಗ್ಗೆ ಏನಾಯ್ತು ಅದಕ್ಕ?
ಚಪ್ಪಲಿ ಹಿಡ್ಬೇಕು.
ಹೊಡೆದ್ಬಿಡಿ ಹೀಗೆ ಸುಮ್.
ಚಪ್ಪಲ್ ಹಿಡ್ಬೇಕಂತಾರಲ್ಲ.
ಕಾಣ ಏನಣ್ಣ ಚಪ್ಪಲಿ ಹೊಡಿಬೇಕಂತಾರಲ್ಲ. ಏ ನೀ ಇದು ನಿಮ್ಮ ಅಣ್ಣಗಾಕ್ಲ ವಿಡಿಯೋ. ಏನ ಅಣ್ಣ ಏನಂತಣ್ಣ ಹುಡುಗ್ರಿ ಇಟ್ಟೆಲ್ಲ ಮೀರಿ
ಮಕ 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 ಹೊರ್ಗಂಗ್ ಬಿಟ್ಬಿಟ್ಟಿನಿ.
ಹಂಗೈದ ಅಣ್ಣ. ಅಣ್ಣ ಅಣ್ಣ ಪಾಪ ಶಿವರಾಜ ಅಣ್ಣ ಒಳ್ಳೆ ಮನುಷ್ಯ ಅಂತ ನಾ ತಿಳ್ಕೊಂಡೆ ಅಣ್ಣ ಶಿವರಾಜನ.
ಒಳ್ಳೆ ಮನುಷ್ಯ.
ಒಳ್ಳೆ ಅಣ್ಣ. ನೀವೇನತ್ರ ಅಣ್ಣ?
ಬರೀ ಹಿಂಗೆ ಇವರು
ಅಣ್ಣ ನೋಡ್ರಿ ಅಣ್ಣ, ಇನ್ನೊಂದ್ಸಲ ಲಾಕ್ ತೋರಿಸ್ತೀನಿ, ಬರೀ ಅದೇ ತೋರಿಸ್ತಾರಣ್ಣ. ಅದಕ್ಕೆ ಹಿಂಗ ಹಂಗೆ ಪಡ್ ಅಂತ ಕೊಡ್ಬೇಕಣ್ಣ ಒಂದೇಟು, ಆಮೇಲೆ ಸುಮ್ಮನೆ ಆಗ್ಬಿಡುತ್ತೆ. ನೋಡ್ರಿ, ಹಾ ಸಿಟಿಗೆ ಇರ್ತಾವ ನೋಡ್ರಿ ಅಣ್ಣ. ಅಣ್ಣ ನೀವ್ ಹೇಳ್ಬೇಕಣ್ಣ ಇದ್ರ ಬಗ್ಗೆ.
ನಾವೇನ್ ಹೇಳಕ್ ಆಗಲ್ಲ ಅಣ್ಣ, ನಾವು ಬೆಂಗಳೂರಾಗಿರೋರು, ಅವ್ರು ಒಳ್ಳೆಗಿರೋರು.
ಹೌದಣ್ಣ.
ಇವ್ರನ್ನ ಕೇಳಿ.
ಅಣ್ಣ ಇವ್ರ
ಕಿತ್ತೋದ್ಗುಂಡಿ.
ಏನಪ್ಪಾ?
ಏನಿಲ್ಲ.
ಏನು ಅಂದೆ?
ಇಲ್ಲಿ ಯಾರೋ ಬರ್ತೀರಾ ಅಂತ ಅಂತ ಅಂದೆ.
ಅಲ್ಲ, ಅಳ್ಳದ ಅಳ್ಳದ.
ಅಣ್ಣ ನೋಡ್ರಿ ಅಣ್ಣ, ಈಗ ಹುಡುಗ ಎಷ್ಟು ಕ್ಲಿಯರ್ ಆಗಿ ಹೇಳ್ತದ ಅಣ್ಣ. ನೀವು ಎಲ್ಲಿ ಎಲ್ಲಿದ್ರ ಅಷ್ಟೇ ಅಣ್ಣ ಹುಡುಗ. ಏ, ಮೆಚ್ಚಿದೆ ಮೆಚ್ಚಿದೆ ನನಗೆ.
Thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಬರೆಯಲ್ಲ ಚಿನ್ನ. Thank you thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಬ್ರೋ ಇದು ನನ್ನ ಸೆಕೆಂಡ್ ಮೆನು ಬ್ಲಾಗ್.
ಏನಂದೆ ಇನ್ನೊಂದ್ಸಲ?
ಬ್ರೋ ಇದು ನನ್ನ ಸೆಕೆಂಡ್ ಮೆನು ಬ್ಲಾಗ್. ಎಲ್ರಿಗೂ ಬಾಯ್ ಬಾಯ್.